ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಫೈವ್ದಲ್ಲಿ ರೂರಲ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು case crime number sixty two bar thousand twenty five registered ಆಗಿದೆ. ಇದರಲ್ಲಿ ಬಿ ಎನ್ ಎಸ್ ಪ್ರಕಾರ ಕೇಸ್ ರಿಜಿಸ್ಟರ್ಡ್ ಆಗಿದೆ. ನಾವು ಕೇಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ತನಿಖೆ ಮಾಡುವಾಗ ನಮ್ಮ ಗಮನ ಈ ಥರ ಇನ್ಫಾರ್ಮೇಷನ್ ಬಂದಿದೆ. ಈ ಕೇಸ್ದಲ್ಲಿ ಸ್ವಲ್ಪ ಮೊರಲ್ ಪೊಲೀಸಿಂಗ್ ವಿಷಯ ಅದು ಆಗಿದೆ ಅಂತ ಸುದ್ದಿ ಇದೆ. ಸೊ ಇದರಲ್ಲಿ ಕಂಪ್ಲೇನೆಂಟ್ ಒಬ್ಬರು student, nineteen years old student ಅವರು ಕಂಪ್ಲೇಂಟ್ ಅವರು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಆರು ಜನ ಮೇಲೆ ಅನ್ನೋನ್ ಅಕ್ಯೂಸ್ಡ್ ಅಂತ ಅವರ ಕಂಪ್ಲೇಂಟಲ್ಲಿ ಅವರು ಕೊಟ್ಟಿದ್ದಾರೆ. ಇದರಲ್ಲಿ ಏನಾಗಿದೆ, ಅವರು ಮತ್ತು ಅವ್ರ ಫ್ರೆಂಡ್ ಜೊತೆಗೆ ಒಂದು ಜಾಗ ಅವರು ಹೋಗುವಾಗ, ವಾಕಿಂಗ್ ಮಾಡುವಾಗ ಇಬ್ಬರು ಜನ ಫಸ್ಟ್ ಇಬ್ಬರು ಜನ ಫಸ್ಟ್ ಬಂದು ಅವ್ರಿಗೆ ಹಿಡ್ಕೊಂಡು ಕೇಳಿದ್ರೆ, ಯಾಕೆ ನೀವು ಈ ಕಡೆ ಬಂದಿದ್ರಿ ಮತ್ತು ಯಾಕೆ ನೀವು ಬಂದಿದ್ರಿ ಅಂತ. ಅದೇ ನಂತರ ಮತ್ತೆ ಇನ್ನೂ ನಾಲ್ಕು ಜನ ಮತ್ತೆ ಬಂದಿದ್ರೆ, ಮತ್ತೆ ಇದೆಲ್ಲ ನಾಲ್ಕು ಜನ ಪ್ಲಸ್ ಟು ಜನ ಎಲ್ಲ ಜನ ಸೇರಿಕೊಂಡು ಕಂಪ್ಲೇನೆಂಟ್ ಮೇಲೆಗೆ ಸ್ವಲ್ಪ ಅಸಾಲ್ಟ್ ಮಾಡಿದ್ರೆ. ಅಸಾಲ್ಟ್ ಮಾಡೋ ಮುಂಚೆ ಆ ಹುಡುಗಿಗೆ ಬೇರೆ ಜಾಗಕ್ಕೆ ಡ್ರಾಪ್ ಮಾಡಿಕೊಂಡು ಮತ್ತೆ ವಿಕ್ಟಿಮ್ ಮೇಲೆ ಅವರು ಅಸಾಲ್ಟ್ ಮಾಡಿದ್ರು. ಅದರ ನಂತರ ಮತ್ತೆ ನಮಗೆ ಮಾಹಿತಿ ಬಂದಿದೆ, ಈ ಥರ ಈ ಥರ ನಡತೆ ಇದೆ ಅಂತ. ಮತ್ತು ನನ್ನ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಸ್ಪಾಟ್ಗೆ ಅವರು ಹೋದರು. ಮತ್ತು ಸ್ಪಾಟಿಂದ ಅವರು ವಿಕ್ಟಿಮ್ ಅವರು ಸ್ಟೇಷನ್ಗೆ ಕರ್ಕೊಂಡು ಮತ್ತು ಆಮೇಲೆ ಎಲ್ಲ ಮೆಡಿಕಲ್ ಮಾಡಿಸಿ ಮತ್ತು ಒಂದು ಕೇಸ್ ನಾವು ತೊಗೊಂಡಿದ್ವಿ. ಸದ್ಯಕ್ಕೆ ಈಗ ನಾಲ್ಕು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ ಮತ್ತು ಇನ್ನು ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ.
ಸರ್, ಹುಡುಗಿ ಏನಾದ್ರು ಕೇಸ್ ಕೊಟ್ಟಿದ್ದಾರ? ಅಂದ್ರೆ ಅಸಭ್ಯವಾಗಿ ವರ್ತನೆ ಮಾಡಿದ್ರು?
ಇಲ್ಲ, ಇದರಲ್ಲಿ ಹುಡುಗ ಕಡೆಯಿಂದ ಕಂಪ್ಲೇಂಟ್ ಬಂದಿದೆ, ಹುಡುಗ ಕೇಸ್ ಕೊಟ್ಟಿದ್ದಾರೆ.
ಅಸಾಲ್ಟ್ ಮಾಡಿದ್ದಾರೆ ಹುಡುಗನ ಮೇಲೆ ಏನಾದ್ರು?
ಹಾಂ, ಅವ್ರ ಮೇಲೆ ಸ್ವಲ್ಪ ಅಸಾಲ್ಟ್ ಆಗಿದೆ, ಕಟ್ಟಿಗೆಯಿಂದ ಅಸಾಲ್ಟ್ ಆಗಿದೆ. ಅದಕ್ಕೋಸ್ಕರ ನಾವು ಸ್ಟೇಷನ್ದಲ್ಲಿ ಕೇಸ್ ತೊಗೊಂಡಿದ್ವಿ ಮತ್ತು ಅರೆಸ್ಟ್ ಮಾಡಿದ್ವಿ.
ಸರಿ, ಅರೆಸ್ಟ್ ಅರೆಸ್ಟ್ ಆದಂಥ ಆರೋಪಿ ಹಿನ್ನೆಲೆ ಸರ್, ಯಾವ ಸಂಘಟನೆ ರಿಪ್ರೆಸೆಂಟೇಷನ್ ಮಾಡ್ತಿದ್ದಾರೆ?
ಈ ಅರೆಸ್ಟ್ ಮಾಡ್ಕೊಂಡು ನಾವು ಸ್ವಲ್ಪ ವಿಚಾರ ಮಾಡಿದ್ವಿ. ಆ, ಆ ಥರ ಯಾರೂ ಇಲ್ಲ that we can say that ಅವರು ಯಾವುದೋ ಸಂಘಗೆ ಹಾರ್ಡ್ ಕೋರ್ ಮೆಂಬರ್ಸ್ ಇದರಂತೆ, ಆ ಥರ ಏನೂ ಇಲ್ಲ. ಬಟ್ ಯಾರೊಬ್ಬ ಅವನು ಸ್ವಲ್ಪ ಯಾವುದು ಮೀಟಿಂಗ್ ಇದ್ದಾಗ he will attend and participate, but ಆ ಥರ ಹಾರ್ಡ್ ಕೋರ್ ಮೆಂಬರ್ ಯಾವುದು ಸಂಘದ್ದು ಆ ಥರ ಯಾವುದು ನಮ್ಮ ಗಮನ ಬಂದಿಲ್ಲ.
ಮೊರಲ್ ಪೊಲೀಸಿಂಗ್ ಐತೆ.
ಆ ಥರ ಏನೂ ಇಲ್ಲ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಹೇಗೆ ಆಗಿದೆ, ಈಗ ನಾವು ಮೊರಲ್ ಪೊಲೀಸಿಂಗ್ ಅಂತ ಹೇಳ್ಬೋದು. ಬಟ್ ಸ್ಟಾರ್ಟಿಂಗ್ ಏನಾಗಿದೆ, ಆ, ಈ ಅವರು ಇಬ್ಬರು ಇಬ್ಬರು ಫ್ರೆಂಡ್ಸ್ ಅವರು ಒಂದು ಹೊಲಗೆ ಹೋಗಿದ್ದಾರೆ. ಅದು ಹೊಲ belongs to one of the accused. So ಅದಕ್ಕೆ ಅವರು ಕೇಳ್ತಾ ಇದ್ದಾರೆ, ಯಾಕೆ ನೀವು ಇಲ್ಲಿ ಬಂದಿದ್ರಿ ಅಂತ, ಇದು ಪ್ರೈವೇಟ್ ಜಾಗ ಇದೆ, ಯಾಕೆ ಬಂದಿದ್ರಿ ಅಂತ. ಸೊ ಸ್ಟಾರ್ಟಿಂಗ್ ಈ ಥರ ಆಗಿದೆ.
ಸರ್, ವಾಕಿಂಗ್ ಅಂದ್ರೆ ಈವ್ನಿಂಗ್ ಮಾರ್ನಿಂಗ್?
ಆ, ಅದು ಅರೌಂಡ್ ತ್ರೀ ಓ ಕ್ಲಾಕ್ ಅಂದಾಜು ಆಗಿದೆ ಮಧ್ಯಾಹ್ನ.
ಹುಡುಗಿ ಮೇಲೆ ಏನಾದ್ರು ಅಸಾಲ್ಟ್ ಆಯ್ತು?
ಏ, ಹುಡುಗಿ ಮೇಲೆ ಯಾರೂ ಅಸಲ್ಟ್ ಆಗಿಲ್ಲ, ಬರೀ ಹುಡುಗ ಮೇಲೆ ಅಸಲ್ಟ್ ಆಗಿದೆ.
ಹುಡುಗ ಎಲ್ಲಿದೆ ಸರ್?
ಹ್ಞೂ.
ಅವನು ಹೊಡೆಸ್ಕೊಂಡವನು?
ಹುಡುಗ ಅವನು ಆ್ಯಕ್ಚುಲಿ ಇಲ್ಲಿ ಲೋಕಲ್ ಸಿಟಿ ಅಲ್ಲ, ಅವನು ಖಾನಾಪುರ.
ಸರ್.